ವೀಕ್ಷಕರೇ ನಮಸ್ಕಾರ. ಅಪರಾಧವೆಸಗಿದ ಕೈದಿಯನ್ನ ಶಿಕ್ಷಿಸಿ ಆತನ ತಪ್ಪಿನ ಅರಿವನ್ನ ಮೂಡಿಸಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯನ್ನಾಗಿಸುವಂಥ ಒಂದು ಸೆರೆಮನೆಯೇ ಅದು ಜೈಲು. ಕರ್ನಾಟಕದಲ್ಲಿ ಅನೇಕ ಜೈಲುಗಳಿವೆ. ಅದರಲ್ಲೂ ಬಳ್ಳಾರಿ ಮತ್ತು ಹಿಂಡಲಗ ಜೈಲುಗಳು ಅಷ್ಟು ಫೇಮಸ್ ಯಾಕೆ? ಇದರ ಹಿಂದೆ ಇರೋ ರೋಚಕ ಕಥೆ ಏನು? ವೀಕ್ಷಕರೇ, ರೇಣುಕಸ್ವಾಮಿ ಹತ್ಯೆಯಿಂದಾಗಿ ಆರೋಪಿ ನಟ ದರ್ಶನ್ರನ್ನ ಈಗ ಬಳ್ಳಾರಿ ಜೈಲಿಗೆ ಕರೆತರಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಕೊಲೆ ಆರೋಪಿಗೆ ರಾಜ್ಯಾತಿಥ್ಯವನ್ನ ಕೊಟ್ಟ ಫೋಟೋ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಸಾರ್ವಜನಿಕರಲ್ಲಿ ವಿಪರೀತವಾದಂಥ ಮಾತುಗಳು ಕೇಳಿಬರುತ್ತಿತ್ತು. ಇದರಿಂದಾಗಿ ಸಿದ್ದು ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಿ ಅದಕ್ಕಾಗಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಆರೋಪಿ ಪ್ರದೋಷ್ ನನ್ನ ಹಿಂಡಲಗ ಜೈಲಿಗೆ ಕಳುಹಿಸಲಾಗಿದೆ. ಹಾಗಾದರೆ ಈ ಆರೋಪಿಗಳು ಹೋಗಿರುವಂತಹ ಜೈಲಿನ ಕತೆ ಏನು? ಅದರಲ್ಲೂ ಬಳ್ಳಾರಿ ಮತ್ತು ಹಿಂಡಲಗ ಜೈಲಿನ ಕತೆ ಏನು ಎಂದು ತಿಳಿಯೋಣ. ಒಂದು ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ನೆಲೆಯಾಗಿದ್ದ ಆ ಜೈಲು ಈಗ ಆರೋಪಿಗಳ ಸೆರೆಮನೆ ಆಗಿದ್ದು ಹೇಗೆ, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಕರ್ನಾಟಕದಲ್ಲಿ ಪ್ರಸಿದ್ಧ ಜೈಲು ಯಾವುದೆಂದು ತುಂಬ ಜನರನ್ನು ಕೇಳಿದಾಗ ಅವರ ಬಾಯಲ್ಲಿ ಬರುವಂಥ ಒಂದೇ ಮಾತು ಅಂದರೆ ಅದು ಬಳ್ಳಾರಿ ಜೈಲು. ಅದಕ್ಕೆ ಕಾರಣ ಬಳ್ಳಾರಿ ಶತಮಾನದಿಂದಲೂ ಜೈಲಿಗೆ ಹೆಸರುವಾಸಿ. ನೀವು ಚಿತ್ರದಲ್ಲಿ ನೋಡಿದ ಹಾಗೆ ಇದು ಬಳ್ಳಾರಿಯ ಅಲಿಗೋರ್ ಜೈಲು. 1866ರಲ್ಲಿ ಬ್ರಿಟಿಷರು ಇದನ್ನು ನಿರ್ಮಿಸಿದ್ದು. ವಿಶ್ವಯುದ್ಧದ ಸಮಯದಲ್ಲಿ ಟರ್ಕಿ, ಡೆನ್ಮಾರ್ಕ್ ಮತ್ತು ಫ್ರಾನ್ಸ್ನ ಕೈದಿಗಳನ್ನು ಬ್ರಿಟನ್ ಇಲ್ಲೇ ಇಟ್ಟಿತ್ತು. ಅಷ್ಟೇ ಅಲ್ಲ, ಟರ್ಕಿಯ ಯುವರಾಜ ಕೂಡ ಇದೇ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸಿದ್ದ. ಇದಾದ ಮೇಲೆ ಸಿ ರಾಜಗೋಪಾಲಾಚಾರಿ, ಪೊಟ್ಟುಲು ಶ್ರೀರಾಮುಲು, ಸಂಜೀವ ರೆಡ್ಡಿ, ಪೆರಿಯಾರ್ ರಾಮಸ್ವಾಮಿ, ಬಳ್ಳಾರಿಯ ಡೋಕೂರು ಸುಬ್ರಹ್ಮಣ್ಯಂ, ಹೀಗೆ ಸಾಕಷ್ಟು ನಾಯಕರು, ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸಿದ್ದಾರೆ. ಘಂಟಸಾಲ ವೆಂಕಟೇಶ್ವರರಾವ್, ಗಯಾ ಪ್ರಸಾದ್ರಂತಹ ಮಹಾಕ್ರಾಂತಿಕಾರಿಗಳು ಇದೇ ಜೈಲಿನಲ್ಲಿ ಇದ್ರು. ಈಗ ಇದನ್ನ ಮ್ಯೂಸಿಯಂ ಮಾಡಲಾಗಿದೆ. ಒಂದಿಷ್ಟು ನೂತನಗೊಳಿಸಿ ಕೇಂದ್ರ ಕಾರಾಗೃಹ ಕೂಡ ಮಾಡಲಾಗಿದೆ. ಇನ್ನು ಬಳ್ಳಾರಿಯ ಕೇಂದ್ರ ಕಾರಾಗೃಹ ಕೂಡ ಹಲವು ಕುಖ್ಯಾತರನ್ನು ಬಂಧಿಸಿಟ್ಟಿದೆ. ಈಗಿನ ಮಾಹಿತಿಯ ಪ್ರಕಾರ ಇಲ್ಲಿ 355 ಕೈದಿಗಳಿದ್ದಾರೆ. 9 ಬ್ಯಾರಕ್ಗಳಿವೆ. ಸಾಕಷ್ಟು ಮೂವಿ ಶೂಟಿಂಗ್ ಕೂಡ ಇದರೊಳಗೆ ನಡೆದಿದೆ. ಅದೇ ಜೈಲಿನಲ್ಲಿ ದರ್ಶನ್ರನ್ನ ಶಿಫ್ಟ್ ಮಾಡಲಾಗಿದೆ. ಇನ್ನು ರಾಜ್ಯದಲ್ಲಿ ಆಗಾಗ ಸುದ್ದಿ ಮಾಡುವಂತಹ ಜೈಲು ಅಂದರೆ ಅದು ಬೆಳಗಾವಿಯ ಹಿಂಡಲಗ ಜೈಲು. ಬ್ರಿಟಿಷರು ಇದನ್ನ 1923ರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬಂಧಿಸೋಕ್ಕಾಗಿ ಕಟ್ಟಿದ್ರು. ಇದು ದೇಶದ ಅತಿ ದೊಡ್ಡ ಜೈಲುಗಳಲ್ಲಿ ಒಂದು. 100 ವರ್ಷಗಳ ಹಳೆಯದಾದ ಈ ಜೈಲು ಸರಿಸುಮಾರು 99 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. 99 ಎಕರೆಯಲ್ಲಿ 30 ಎಕರೆಯನ್ನ ಕೃಷಿ ಮತ್ತು ಜಾನುವಾರುಗಳಿಗೆ ಮೇಯಿಸಲು ಮೀಸಲಿಡಲಾಗಿದೆ. ಇನ್ನು ಸ್ವಾತಂತ್ರ್ಯ ಹೋರಾಟಗಾರರನ್ನ ದೊಡ್ಡ ದೊಡ್ಡ ಹೆಸರು ಮಾಡಿದ ಅನೇಕರನ್ನ ಇಲ್ಲಿ ಬಂಧಿಸಲಾಗಿತ್ತು. ಮಹಾತ್ಮ ಗಾಂಧೀಜಿಯವರ ಅಸಹಕಾರ ಮತ್ತು ದಂಡಿ ಸತ್ಯಾಗ್ರಹದ ಚಳುವಳಿಯ ಸಮಯದಲ್ಲಿ ಮೈಲಾರ್ ಮಹಾದೇವಪ್ಪ, ಮಹಾದೇವ ದೇಸಾಯಿ, ಚೆನ್ನಬಸಪ್ಪ ಸೇರಿದಂತೆ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರನ್ನ ಈ ಜೈಲಿನಲ್ಲಿ ಇರಿಸಲಾಗಿತ್ತು. ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ವಿ.ಡಿ. ಸಾವರ್ಕರ್ ಅವರನ್ನು ಕೂಡ ಇದೇ ಜೈಲಿನಲ್ಲಿ ಇರಿಸಲಾಗಿತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕವಿತೆ ಬರೆದಿದ್ದ ಕಾರಣದಿಂದಾಗಿ ದ ರಾ ಬೇಂದ್ರೆರವರನ್ನು ಕೂಡ ಇದೇ ಜೈಲಿನಲ್ಲಿ ಇಟ್ಟಿದ್ರು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ರಾಮಕೃಷ್ಣ ಹೆಗಡೆ ಸೇರಿ ಸಾಕಷ್ಟು ನಾಯಕರುಗಳು ಸೆರೆಮನೆ ವಾಸವನ್ನ ಅನುಭವಿಸಿದ್ದಾರೆ. ಹಾಗಂತ ಇವರು ಮಾತ್ರವಲ್ಲದೆ ಕಾಡುಗೊಲ್ಲ ವೀರಪ್ಪನ್ ಗ್ಯಾಂಗ್ನ ಸದಸ್ಯರು ಉಮೇಶ್ ರೈ, ಹಲವಾರು ಉಗ್ರರನ್ನ ಇಲ್ಲೇ ಇರಿಸಲಾಗಿದೆ. ಗಲ್ಲು ಶಿಕ್ಷೆ ನೀಡುವ ಏಕೈಕ ಕಾರಾಗೃಹ ಎಂದು ಕೂಡ ಇದನ್ನ ಕರೆಯುತ್ತಾರೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತೆ ಸಿಗೋಣ.